ನಮಸ್ಕಾರ ಸ್ನೇಹಿತರೆ, ಇವತ್ತಿನಿಂದ ನಾನು ನಿಮ್ಮ ಮುಂದೆ ಹೇಳಲಿರುವುದು ರಾಮಾಯಣದ ನಿಜವಾದ ಕತೆ. ಇದು ಕೇವಲ ಕಥೆಯಲ್ಲ, ನಮ್ಮ ಸಂಸ್ಕೃತಿಯ ಆಧಾರ, ಧರ್ಮದ ದಾರಿ ತೋರಿಸುವ ಮಹಾಗಾಥೆ. ಆದರೆ ರಾಮಾಯಣವು ಶ್ರೀರಾಮನ ಜನ್ಮದಿಂದ ಶುರುವಾಗಲಿಲ್ಲ. ಈ ಕಥೆಯ ಮೂಲ ಇನ್ನೂ ಹಿಂದಿನದು, ಅಂದರೆ ವಾಲ್ಮೀಕಿ ಮಹರ್ಷಿಯಿಂದ ಪ್ರಾರಂಭವಾಗುತ್ತದೆ. ಅದು ಹೇಗೆ, ಏನು ಎಂದು ತಿಳಿದುಕೊಳ್ಳೋಣ ಬನ್ನಿ. ಒಂದು ಕಾಲದಲ್ಲಿ ರತ್ನಾಕರ ಎಂಬ ದುಷ್ಕರ್ಮಿ ಅರಣ್ಯದಲ್ಲಿ ದರೋಡೆಕೋರನಾಗಿ ಬದುಕುತ್ತಿದ್ದ. ಈತ ಜನರಿಂದ ಚಿನ್ನ, ಆಭರಣ, ಹಣವನ್ನು ದೋಚಿ ತನ್ನ ಕುಟುಂಬವನ್ನು ಸಾಗಿಸುತ್ತಿದ್ದ. ಆತನಿಗೆ ಒಂದು ದಿನ ನಾರದ ಮಹರ್ಷಿಯವರ ಭೇಟಿಯಾಗುತ್ತದೆ. ಆಗ ನಾರದರು ಕೇಳುತ್ತಾರೆ, ನೀನು ಇಷ್ಟೊಂದು ಪಾಪ ಮಾಡ್ತಾ ಇದೀಯಲ್ಲ, ನಿನ್ನ ಪಾಪದ ಫಲವನ್ನು ನಿನ್ನ ಕುಟುಂಬದವರು ಸಹ ಹಂಚಿಕೊಳ್ತಾರಾ ಎಂದು. ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕಲು ರತ್ನಾಕರ ತನ್ನ ಮನೆಗೆ ತೆರಳಿ ಕೇಳುತ್ತಾನೆ. ಆಗ ಅವರು ಯಾರು ಅವನ ಪಾಪವನ್ನು ಹಂಚಿಕೊಳ್ಳಲು ಸಿದ್ಧರಿರುವುದಿಲ್ಲ. ಆದ್ದರಿಂದ ಆತನು ಜೀವನದಲ್ಲಿ ಆಘಾತಕ್ಕೆ ಒಳಗಾಗುತ್ತಾನೆ. ಮುಂದೆ ಆತ ನಾರದ ಮಹರ್ಷಿಯವರ ಸಲಹೆಯಂತೆ ಅರಣ್ಯಕ್ಕೆ ತೆರಳಿ ತಪಸ್ಸು ಮಾಡಲು ಸಿದ್ಧನಾಗುತ್ತಾನೆ. ಆಗ ಮಹರ್ಷಿಯವರು ಅವನಿಗೆ ರಾಮ ಎಂಬ ನಾಮವನ್ನು ಜಪಿಸಲು ಹೇಳಿಕೊಡುತ್ತಾರೆ. ಆದರೆ ಅದು ಅವನಿಗೆ ಕಷ್ಟವಾಗುತ್ತದೆ. ಆದ್ದರಿಂದ ಅವರು ಮರ ಮರ ಎಂದು ಹೇಳಲು ಹೇಳಿಕೊಡುತ್ತಾರೆ. ಮುಂದೆ ಅದು ಮರ ಮರ ಹೋಗಿ ರಾಮ ರಾಮ ಎಂದು ಪ್ರಚಲಿತವಾಗುತ್ತದೆ. ಮುಂದೆ ಹಲವಾರು ವರ್ಷಗಳ ತಪಸ್ಸಿನ ನಂತರ ಅವರು ಪಾಪ ಮುಕ್ತರಾಗಿ ವಾಲ್ಮೀಕಿ ಮಹರ್ಷಿಯಾಗುತ್ತಾರೆ. ಹೀಗೆ ಒಂದು ದಿನ ವಾಲ್ಮೀಕಿ ಮಹರ್ಷಿಯವರು ತಮ್ಮ ಶಿಷ್ಯರೊಂದಿಗೆ ಆಶ್ರಮದಲ್ಲಿ ಧ್ಯಾನದಲ್ಲಿ ಕುಳಿತಿರಬೇಕಾದರೆ ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರುತ್ತದೆ, ಎಲ್ಲಾ ಗುಣಗಳನ್ನು ಹೊಂದಿರುವ ಈ ಜಗತ್ತಿನಲ್ಲಿ ಯಾರಾದರೂ ಇದ್ದಾರಾ ಎಂದು. ಆಗ ಅಲ್ಲಿ ಆಗಮಿಸುತ್ತಾರೆ.